ಕಲ್ಬುರ್ಗಿ ಸುಮಾರು ವರ್ಷದಿಂದ ಹತ್ತೊಂಬತ್ತು ನೂರ ಎಂಬತ್ತೆರಡಕ್ಕೆ ನಾವು ಯಾವಾಗ ಜಾಯಿನ್ ಆಗಿದ್ದೇ ಅಲ್ಲಿನಿಂದನೂ ಕೂಡ ಏನಂತಂದರೆ ಅರ್ಥಶಾಸ್ತ್ರದ ಪ್ರಾಧ್ಯಾಪಕರು ಅರ್ಥಶಾಸ್ತ್ರ ಬಿ ಎಡ್ ಕೋರ್ಸಲ್ಲಿರ್ತಕ್ಕಂಥದ್ದು ತಗೊಳ್ಳೋದು ಅಲ್ಲದೆ ಬಿ ಕಾಮ್ ಕೋರ್ಸ್ನಲ್ಲಿ ಕೂಡ ಒನ್ ಟು ತ್ರೀ ಅಂತ ಇಯರ್ ವೈಸ್ ಇತ್ತು ಅವಾಗನಿಂದನೂ ಕೂಡ ಒಂದೊಂದು ಪೇಪರನ್ನು ಹಾಕ್ಕೊಂಡು ಬರ್ತಾಯಿದ್ವಿ ನಂತರ ಹಲವಾರು ಸ್ಕೀಮ್ಸ್ಗಳು ಕೂಡ ಚೇಂಜ್ ಆಯಿತು ಸೆಮಿಸ್ಟರ್ಸ್ ಸ್ಕೀಮು ಕೂಡ ಬಂತು ಸೆಮಿಸ್ಟರ್ ಸ್ಕೀಮ್ಸ್ನಲ್ಲಿಯೂ ಕೂಡ ಏನಂತಂದರೆ ವಾಣಿಜ್ಯ ಶಾಸ್ತ್ರದಲ್ಲಿ ಅರ್ಥಶಾಸ್ತ್ರ ಅಂತಕ್ಕಂಥದ್ದು ಒಂದೊಂದು ಪೇಪರ್ ಇಟ್ಕೊಂಡು ಅದು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರು ಯಾರು ಎಮ್ ಎನ್ ಎಕನಾಮಿಕ್ಸ್ ಮಾಡಿದ್ರೋ ಅಂಥವ್ರು ತಗೊಳ್ತಕ್ಕಂಥ ಪದ್ಧತಿ ಇತ್ತು ಇತ್ತೀಚೆಗೆ ಏನು ಇದ್ದಾರೆ ಅವು ಹಳೆಯ ವಯ ಇಲ್ಲೇ ನ್ಯೂ ಬಾಟಲ್ ಅಂದಂಗೆ ಏನು ಮಾಡಿದ್ದಾರೆ ಅಂತಂದರೆ ಅದು ಟೈಟಲನ್ನು ಚೇಂಜ್ ಮಾಡಿ ಇದನ್ನು ನಾವೇ ಕಲಿಸ್ತೀವಿ ಅರ್ಥಶಾಸ್ತ್ರದ ಪ್ರಾಧ್ಯಾಪಕರು ಇದನ್ನು ಕಲಿಸ್ಬೇಕಾಗಿಲ್ಲ ಅಂತಕ್ಕಂಥ ಒಂದು ಮನೋವೃತ್ತಿಯನ್ನು ಬೆಳೆ ಿದೆ ಇದರಿಂದ ಏನಾಗ್ತದೆ ಏನಾಗ್ತದಂತರೆ ನಾವು ವಿದ್ಯಾರ್ಥಿಗಳಿಗೆ ಒಂದು ನ್ಯಾಯವನ್ನು ಕೊಡಿಸ್ಲಿಕ್ಕಾಗೋದಿಲ್ಲ ಇದು ಇದು ಖಂಡನೀಯ ಅದಕ್ಕೋಸ್ಕರ ವಿದ್ಯಾರ್ಥಿಗಳ ಹಿತವನ್ನು ಗಮನದಲ್ಲಿಟ್ಟುಕೊಂಡು ಅಲ್ಲಿರ್ತಕ್ಕಂಥ ಸಿಲೆಬಸ್ ಏನಿದೆ ಅರ್ಥಶಾಸ್ತ್ರಕ್ಕೆ ನಿಲ್ಲಿಸಲಾಗಿರ್ತಕ್ಕಂಥ ಸಿಲೆಬಸ್ಸನ್ನು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರೇ ತಗೋಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ ಇದೆ ಈಗ ಕೆಲವು ವಿಶ್ವವಿದ್ಯಾಲಯಗಳು ಕೂಡ ಇದನ್ನು ಮನಗಂಡು ಅದನ್ನು ಅರ್ಥಶಾಸ್ತ್ರ ಪ್ರಾಧ್ಯಾಪಕರೇ ತಗೋಬೇಕು ಅಂತ ಕೂಡ ಈ ಕೆಲವು ಆದೇಶಗಳನ್ನು ಪಟ್ಟಿದ್ದಾರೆ ಉದಾಹರಣೆಗೆ ಮಹಿಳಾ ವಿಶ್ವವಿದ್ಯಾಲಯ ಬಾಗಲಕೋಟೆ ವಿಶ್ವವಿದ್ಯಾಲಯ ಮತ್ತು ರಾಣಿ ಕಿತ್ತೂರು ರಾಣಿ ಚೆನ್ನಮ್ಮ ವಿಶ್ವವಿದ್ಯಾಲಯದವರು ಕೊಟ್ಟಿದ್ದಾರೆ ಅದೇ ರೀತಿ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ವಿಶ್ವವಿದ್ಯಾಲಯಗಳು ಈ ಇದನ್ನು ಪರಿಗಣನೆ ಮಾಡಿ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಕೂಡ ಆ ಶಾಸ್ತ್ರದಲ್ಲಿ ವಾಣಿಜ್ಯಶಾಸ್ತ್ರದಲ್ಲಿರ್ತಕ್ಕಂಥ ಅರ್ಥಶಾಸ್ತ್ರದ ವಿಷಯವನ್ನು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರಿಗೆ ನೀಡಬೇಕು ಹೇಳಿ ಈ ಮೂಲಕ ನಾವು ಕೇಳ್ಕೊಳ್ತೀವಿ ಸರ್ ಇದು ಯಾವ ಶಿಕ್ಷಣ ಸಚಿವರಿಗೆ ಶಿಕ್ಷಣ ಸಚಿವರಿಗೆ ಸಂಬಂಧಪಟ್ಟದ್ದು ಹಾಂ ಉನ್ನತ ಶಿಕ್ಷಣ ಸಚಿವರು ಯಾವುದು ಕರ್ನಾಟಕ ಸರ್ಕಾರ ಅವರಿಗೆ ಸಂಬಂಧಪಟ್ಟಿತ್ತು ಅದು ಅಲ್ಲದೇ ವಿಶ್ವವಿದ್ಯಾಲಯಗಳು ಏನಂತಂದರೆ ಸ್ವಾತಂತ್ರ್ಯತೆ ಅನ್ನೋದಕ್ಕೆ ವಾಟಾ ಇದೆ ಇವು ವಿಶ್ವವಿದ್ಯಾಲಯದ ಕುಲಪತಿಗಳು ಕೂಡ ಹಂತದಲ್ಲಿ ಇದನ್ನು ಏನಂತಂದರೆ ಸಂಬಂಧಿಸಿದ ಬಗೆಹರಿಸಬಹುದು ಒಂದು ವೇಳೆ ಇವ್ರ ಕಡೆಯಿಂದ ಬಗೆಹರಿಸದೇ ಇದ್ದಲ್ಲಿ ಇದೇ ಈ ವಿಷಯವನ್ನು ನಾವು ಮಾನ್ಯ ಉನ್ನತ ಸಚಿವರಿಗೆ ಏನಂತ ಗಮನಕ್ಕೆ ತಂದು ಕರ್ನಾಟಕದಾದ್ಯಂತ ಏನಂತಂದರೆ ಒಂದು ಹೋರಾಟವನ್ನು ಹಾಕ್ಕೊಂಡು ಏನಂತಂದರೆ ಇದನ್ನು ನಾವು ಎಲ್ಲಿವರೆಗೆ ನಿಲ್ಲಿಸೋದಿಲ್ಲ ಹೋರಾಟ ಅಂದರೆ ಎಲ್ಲಿವರೆಗೆ ನಾವು ಇದನ್ನು ನ್ಯಾಯ ಪಡೆಯೋದಿಲ್ವೋ ಅಲ್ಲಿವರೆಗೆ ನಾವು ಏನಂತಂದರೆ ಉಗ್ರವಾದಂಥ ಹೋರಾಟವನ್ನು ಮಾಡಬೇಕಾಗ್ತದೆ ಎಲ್ಲ ಉಪನ್ಯಾಸಕ ಮಿತ್ರದ ಎಲ್ಲ ಬೀದಿಗಳ ನ್ಯಾಯ ಇದು ನಮಗೋಸ್ಕರ ಅಂತಲ್ಲ ಇದು ವಿದ್ಯಾರ್ಥಿಗಳಿಗೆ ನ್ಯಾಯ ಸಿಗೋಕ್ಕೋಸ್ಕರ ಏನಂತಂದರೆ ಮಾಡ್ತಿದ್ವಿ ಇದು ಒಂದೇ ಅಲ್ಲ ಈವನ್ ಒಂದು ಸ್ಟ್ಯಾಟೆಟಿಕ್ಸು ಮತ್ತು ಇನ್ನೊಂದು ಕಾಂಪ್ಯೂಟರ್ ಸೈನ್ಸಲ್ಲೇನು ಕೂಡ ಏನಂತಂದರೆ ವಾಣಿಜ್ಯಶಾಸ್ತ್ರ ತೊಗೋತಾ ಇರೋದ್ರಂದರೆ ನಾವು ಎಷ್ಟು ನ್ಯಾಯ ಒದಗಿಸಿಕೊಟ್ಟಂಗೆ ಆಗ್ತೇವೆ ವಿದ್ಯಾರ್ಥಿಗಳಿಗೆ ಅದಕ್ಕೋಸ್ಕರ ಆಯಾ ವಿಷಯಗಳ ಪಾಂಡಿತ್ಯವನ್ನು ಹೊಂದಿರತಕ್ಕಂಥ ಪೋಸ್ಟ್ ಗ್ರಾಜುಯೇಟ್ ಶಿಕ್ಷಣವನ್ನು ಹೊಂದಿರತಕ್ಕಂಥವರೇ ತರಗತಿಗಳನ್ನು ತಗೊಳ್ಳಿ ಅಂತಕ್ಕಂಥದ್ದು ನಮ್ಮ ಗೊತ್ತಾಯಿತು ರಾಜ್ಯ ಅಂತ ಎಷ್ಟು ಸರ್ಮಾರು ಮತ್ತು ಒಂದು ಏನು ಇಲ್ಲ ಇಲ್ಲಂಥವರೆ ಒಂದು ಐದುನೂರು ಕಾಲೇಜಸ್ ಇನ್ನೂ ಹೆಚ್ಚಾಗಿದೆ ಆ ಅಂದರೆ ಐನೂರು ಉಪನ್ಯಾಸಕರಿಗೆ ಕನಿಷ್ಠ ಏನಂತಂದ್ರೆ ಇದರಿಂದ ತೊಂದರೆ ಆಗ್ತಾಯಿದೆ ವರ್ಕ್ ರೋಡ್ ಎಲ್ಲಿ ಯಾವ್ಯಾವ ಕಾಲೇಜಲ್ಲಿ ಇಬ್ಬರು ಉಪನ್ಯಾಸಕ ಮಾಡ್ತಕ್ಕಂಥ ವೃತ್ತಿಯನ್ನು ಒಂದು ಉಪನ್ಯಾಸಕರಿಗೆ ಬರ್ತದೆ ಇದು ನಮಗೆ ಇದಕ್ಕಿಂತಲೂ ಮುಖ್ಯವಾಗಿ ಏನಂತಂದರೆ ವಿದ್ಯಾರ್ಥಿಗಳಿಗೆ ಅನ್ಯಾಯ ಆಗ್ತದೆ ವಿದ್ಯಾರ್ಥಿಗಳಿಗೆ ನಾವು ನ್ಯಾಯ ಒದಗಿಸ್ಕೊಡ್ತಾ ಆಗೋದಿಲ್ಲ ಅದಕ್ಕೆ ವಿದ್ಯಾರ್ಥಿಗಳ ಹಿತದೃಷ್ಟಿ ಒಂದು ಕಡೆ ಮುಖ್ಯವಾಗಿ ಇಟ್ಕೊಂಡು ನಂತರ ಎರಡನೇದು ಉಪನ್ಯಾಸಕರಿಗೆ ಒಂದು ನ್ಯಾಯ ಒದಗಿಸಿಕೊಟ್ಟಾಗ್ತದೆ ಇಲ್ಲಿ ಎರಡು ಇಶ್ಯೂ ಮೊದಲು ವಿದ್ಯಾರ್ಥಿಗಳಿಗೆ ನ್ಯಾಯ ಒದಗಿಸ್ಕೊಡೋದು ಅಂತಂದರೆ ಅರ್ಥಶಾಸ್ತ್ರದ ಪ್ರಾಧ್ಯಾಪಕಿಗೂ ಕೂಡ ನ್ಯಾಯ ಸಿಕ್ಕಂಥ ಅದಕ್ಕೋಸ್ಕರ ಕರ್ನಾಟಕ ವಿಶ್ವವಿದ್ಯಾಲಯದಲ್ಲಿ ಬಿ ಕಾಮ್ ಕೋರ್ಸ್ಗೆ ಏನಿದೆಯಾ ಒನ್ ಟು ತ್ರೀ ಆಗಿರ್ಬೋದು ಅಥವಾ ಅಪ್ ಟು ಸಿಕ್ಸ್ ಸೆಮ್ತನ ಆರ್ ಇನ್ ಇವನ್ ಸೆಮಿಸ್ಟರ್ ಇದೆ ಎಲ್ಲ ಸೆಮಿಸ್ಟ್ರ್ಗಳಲ್ಲಿ ಕೂಡ ಏನಂತಂದರೆ ಒಂದು ಪೇಪರನ್ನು ಅರ್ಥಶಾಸ್ತ್ರಕ್ಕೆ ಮೀಸಲಾಗಿತ್ತು ಅರ್ಥಶಾಸ್ತ್ರದ ಪ್ರಾಧ್ಯಾಪಕರೇ ತಗೋಬೇಕು ಅಂತಕ್ಕಂಥದ್ದನ್ನು ಮಾಡಿದರೆ ಭಾಳ ಒಳ್ಳೆಯದು ರಾಜ ಉಪನ್ಯಾಸಕ್ಕೆ ಬೇಡಿಕೆ ಇದೆ ಇದೆ ಎಲ್ಲ ಕಡೆಯೂ ಕೂಡ ಬೇಡಿಕೆ ಇದೆ ಈ ಬೇಡಿಕೆ ಸ್ಪಂದಿಸಿ ಮೂರ್ನಾಲ್ಕು ವಿಶ್ವವಿದ್ಯಾಲಯಗಳು ಕೂಡ ಅದನ್ನು ಮಾಡಿದ್ದಾರೆ ಮತ್ತು ಇನ್ನೊಂದು ಬಿಸ್ಲೇಯ ಕ ಸಮಿತಿ ರಿಪೋರ್ಟ್ಸ್ ಕೂಡ ಏನು ಹೇಳ್ತದೆ ಅವರೆಲ್ಲ ಅಧ್ಯಯನ ಮಾಡಿ ಈ ಸಮಿತಿ ಏನು ಹೇಳಿದೆ ಅಂತಂದರೆ ಈ ವಾಣಿಜ್ಯ ಶಾಸ್ತ್ರದಲ್ಲಿರ್ತಕ್ಕಂಥ ಅರ್ಥಶಾಸ್ತ್ರದ ವಿಷಯವನ್ನು ಯಾರು ಬೋಧನೆ ಮಾಡಬೇಕು ಎಮ್ ಎ ಅರ್ಥಶಾಸ್ತ್ರವನ್ನು ಹೊಂದಿರ್ತಕ್ಕಂಥವರೇ ಮಾಡಬೇಕು ಅಂತಕ್ಕಂಥ ಒಂದು ಏನಂತಂದ್ರೆ ವರದಿ ಇದೆ ಆ ವರದಿ ಪ್ರಕಾರ ಏನು ಕೂಡ ಏನಂತಂದರೆ ಇದು ಜಾರಿ ತರಬೇಕು ಅಂತಕ್ಕಂಥದ್ದು ಉನ್ನತ ಉನ್ನತ ಶಿಕ್ಷಣ ಸಚಿವರಲ್ಲೂ ಹಾಗೂ ವಿಶ್ವವಿದ್ಯಾಲಯದ ಎಲ್ಲ ಕುಲಪತಿಗಳಲ್ಲಿ ಕೂಡ ಏನು ಅಂತಂದರೆ ನಾವು ಕೇಳಿಕೊಡ್ತೀವಿ ಓಕೆ ಸರ್ ನನ್ನ ಹೆಸರು ಡಾಕ್ಟರ್ ಬಸವರಾಜ್ ಗುಮ್ಮನವರು ನಿವೃತ್ತ ಪ್ರಾಂಶು ಮಾಡ್ರು ಡಾಕ್ಟರ್ ಅಂಬೇಡ್ಕರ್ ಕಾಲೇಜ್